ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ಸಂಘದ ಹೋರಾಟಕ್ಕೆ, ರೈತ ಸಂಘದ ಹೋರಾಟಕ್ಕೆ ತೊಲಗಲಿ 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 ತೊಲಗಲಿ. ಹೋರಾಟ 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 ಹೋರಾಟ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಬೇಕೇ ಬೇಕು, ಬೇಕೇ ಬೇಕು.
ಅತ್ಯಂತ ಸಂತೋಷದಿಂದ ಸ್ವಾರ್ಥರಹಿತವಾದಂತಹ ರೈತಪರ ಹೋರಾಟವನ್ನು ಇಟ್ಕೊಂಡಂತ ಈ ರೈತ ಸಂಘದ ನೂತನ ಕಚೇರಿಯನ್ನ ಸಂಭ್ರಮದಿಂದ ಸಂತೋಷದಿಂದ ಉದ್ಘಾಟನೆ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಹೋರಾಟಗಳು ಅದರ ಉದ್ದೇಶಗಳು ಫಲಪ್ರದ ಆಗಬೇಕಿದ್ರೆ ಒಂದು ದಿನದಲ್ಲಿ ಅರ್ಧ ದಿನದಲ್ಲಿ ಆಗ್ತದೆ ಅಂತ ಹೇಳಿ ನಾವು ಭಾವಿಸುವುದು ತಪ್ಪಾಗ್ತದೆ. ಒಂದು ಚುನಾವಣೆಯನ್ನ ಹದಿನೈದು ಇಪ್ಪತ್ತು ದಿವಸ ಮೊದಲು ಬಂದು ಸಾಮಾಜಿಕ ಜಾಲತಾಣಗಳಲ್ಲಿ ಇನ್ನಿತರ ವಿಚಾರಗಳಲ್ಲಿ ಪ್ರಚಾರ ಮಾಡಿ ಗೆಲ್ಲಬಹುದು. ಆದರೆ ಹೋರಾಟಗಳು ಒಂದು ದಿನದಲ್ಲಿ ಅದು ಅದು ಅಥವಾ ಆ ಒಂದು ದಿನದಲ್ಲಿ ಅದು ಗೆಲ್ತೇವೆ ಅಥವಾ ಒಂದು ವಾರದಲ್ಲಿ ಗೆಲ್ತೇವೆ, ಅದು ಟೈಮ್ ಬಾಂಡ್ ಆಗಿ ಇರೋದಿಲ್ಲ. ಬಹುಶಃ ಈ ದೇಶದಲ್ಲಿ ನಡೆದಂತ ಅನೇಕ ಹೋರಾಟಗಳನ್ನು ತಾವು ನೋಡಿರ್ಬೋದು. ಸ್ವಾತಂತ್ರ್ಯದಿಂದ ಹಿಡಿದು ಬಹುಶಃ ಅನೇಕ ಹೋರಾಟಗಳು ಬಹುಶಃ ಬಹಳ ಒಂದು ಶಾರ್ಟ್ ಟರ್ಮ್ ಅಲ್ಲಿ ನಮಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ. ಬಹುಶಃ ಈ ರೈತ ಸಂಘ ಒಂದು ಐತಿಹಾಸಿಕ ದಾಖಲೆಗಳನ್ನ, ಒಂದು ಶಾಶ್ವತವಾದಂತಹ ದಾಖಲೆಗಳನ್ನ ಮಾಡುವುದರ ಮೂಲಕ ಬಹುಶಃ ಇನ್ನು ನೂರಾರು ವರ್ಷ ಇದರ ದಾಖಲೆ ಉಳಿತದೆ. ಯಾಕಂತಂದ್ರೆ ನಾನು ಕೂಡ ರಾಜಕೀಯಕ್ಕಾಗಿ ರಾಜಕೀಯ ವ್ಯವಸ್ಥೆಗೆ ಬಂದವನಲ್ಲ. ಆರಂಭದಲ್ಲಿ ರೈತ ಸಂಘದಿಂದಲೇ ಅನಿವಾರ್ಯವಾಗಿ ನನಗೆ ನಮ್ಮ ಜನರಿಗೆ ಹೆಚ್ಚು ಶಕ್ತಿ ಕೊಡಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಈ ರಾಜಕೀಯ ಪಕ್ಷಗಳನ್ನು ಸೇರ್ಕೊಳ್ಬೇಕಾಯ್ತು, ಚುನಾಯಿತ ಪ್ರತಿನಿಧಿ ಆಗ್ಬೇಕಾಯ್ತು. ಆದ್ರೆ ನಮ್ಗೆ ಇವತ್ತು ಇಷ್ಟ ಪಡುವಂಥದ್ದು ಯಾವುದೇ ಸ್ವಾರ್ಥ ಇಲ್ಲದೆ ರೈತ, ಬಹುಶಃ ಸಮಾಜದ ಉದ್ದೇಶಗಳನ್ನ ಮತ್ತು ರೈತರ ಸಮಸ್ಯೆಗಳನ್ನ ಇಟ್ಟುಕೊಂಡು ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ಬಹುಶಃ ಇವತ್ತು ಒಬ್ಬ ಚುನಾಯಿತ ಪ್ರತಿನಿಧಿ ಅಧಿಕಾರಕ್ಕಾಗಿ ಹೋರಾಟ ಮಾಡಬಹುದು, ಆದರೆ ಈ ರೈತ ಸಂಘದ ಮುಖಂಡರುಗಳು ಎಲ್ಲರೂ ಕೂಡ ಸಮುದಾಯದ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಮುಂದುವರಿತಿದ್ದಾರೆ. ಇವತ್ತಿನ ಬಹಳ ದೊಡ್ಡ ವಿಚಾರ ನಮ್ಮ ಪಟ್ಟಣ ಪಂಚಾಯತ್. ಬಹುಶಃ ಇದನ್ನ ನಾವು ಕೂಡ ಹೇಳಿತ್ತು, ಯಾಕಂದ್ರೆ ನಾನು ಕೂಡ ಆ ಏನು ಉಡುಪಿ ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ಅಲ್ಲಿ ಪದಾಧಿಕಾರಿಗಳಾಗಿ ಹತ್ತಾರು ವರ್ಷಗಳಿಂದ ನಾವು ನಿಕಟವಾಗಿ ಬೇರೆ ಬೇರೆ ರೈತ ಸಂಘಗಳನ್ನು ನೋಡ್ತಾ ಇದ್ದೇವೆ. ಆದರೆ ಈ ದೀಪಕ್ ಕುಮಾರ್ ಶೆಟ್ಟಿ ಅವರು ಮತ್ತೆ ಅವರ ತಂಡ ನಾವು ಅನಿರ್ದಿಷ್ಟ ಅವಧಿಯ ಅವಧಿಯ ಆ ಒಂದು ಏನು ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿದಾಗ ನಮಗೊಂದು ಸ್ವಲ್ಪ ತಲೆ ಬಿಸಿ ಆಯಿತು. ಯಾಕಂದ್ರೆ ಇವರು ಘೋಷಣೆ ಮಾಡಿದ್ದಾರೆ, ಇದನ್ನ ಹೇಗೆ ಮುನ್ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳುವಂಥದ್ದು. ಯಾಕಂದ್ರೆ ನಾವು ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆಯಲ್ಲಿ ಅಹೋರಾತ್ರಿ ಮಾಡಿದ್ದೇವೆ, ಐವತ್ತೊಂಬತ್ತು ಐವತ್ ನಲವತ್ತೊಂಬತ್ತು ದಿವಸಗಳ ಕಾಲ ಮಾಡಿದ್ದೇವೆ. ಆದ್ರೆ ನನಗೆ ಇವತ್ತು ದೀಪಕ್ ಶೆಟ್ಟರಿಗಿಂತ ಅವರ ಜೊತೆಗಾರರು ಮತ್ತೆ ನಿಮ್ಮನ್ನ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಇವತ್ತು ಅನೇಕ ಸಂದರ್ಭದಲ್ಲಿ ನಾಯಕರುಗಳನ್ನ ಕೈ ಬಿಡುವಂತಹ ಅವರ ಏನು ಅವರ ಸಹವರ್ತಿಗಳಿರ್ತಾರೆ. ಯಾಕಂದ್ರೆ ನೂರ ಇಪ್ಪತ್ತು ದಂಧದ ದಿವಸದ ಹೋರಾಟ ಅಂತಂದ್ರೆ ಸಣ್ಣ ವಿಚಾರ ಅಲ್ಲ. ಅಲ್ಲಿ ಎಷ್ಟು ಜನ ಕೂಕೊಂಡಿದ್ದಾರೆ ಎನ್ನುವಂಥದ್ದು ಬಹಳ ಮುಖ್ಯ ಅಲ್ಲ. ಆದ್ರೆ ಅಷ್ಟು ದಿನಗಳ ಕಾಲ ಒಂದು ಉದ್ದೇಶ ಇಟ್ಕೊಂಡು ನೂರ ಇಪ್ಪತ್ತು ದಿನಗಳ ಕಾಲ ಹೋರಾಟ ಮಾಡೋದು ಅಂತಂದ್ರೆ ಅದು ಖಂಡಿತವಾಗಿಯೂ ಯಾವುದೇ ಸಂಘಟನೆಗಳಲ್ಲೂ ಕೂಡ ಸಾಧ್ಯ ಇಲ್ಲದಂತ ವಿಚಾರ. ಏನೇ ಇದ್ರೂ ಕೂಡ ನೀವು ಹೋರಾಟವನ್ನು ಮಾಡಿದ್ದೀರಿ. ಅಲ್ಲಿಯೂ ಕೂಡ ಬಹಳ ಕ್ಲಿಷ್ಟಕರವಾದಂತಹ ಸನ್ನಿವೇಶದಲ್ಲಿ ಆ ಪಟ್ಟಣ ಪಂಚಾಯಿತಿ ಇದೆ. ಕಾನೂನಿನ ಮಾರ್ಪಾಡೆ ಮಾರ್ಪಾಡು ಮಾಡತಕ್ಕಂತಹ ಒಂದು ಅನಿವಾರ್ಯ ಸಂದರ್ಭದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ತಿಳಿಸುವಂತಹ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದೀರಿ. ಸಣ್ಣ ವಿಚಾರ ಅಲ್ಲ. ಇವತ್ತು ಬರೇ ನಮ್ದು ಕುಂದಾಪುರ ತಾಲೂಕು ಅಥವಾ ಬೈಂದೂರು ತಾಲೂಕು, ಉಡುಪಿ ಜಿಲ್ಲೆಯ ವಿಚಾರ ಅಲ್ಲ. ಈ ಜಿಲ್ಲೆ ಈ ವಿಚಾರಗಳನ್ನ ಶಾಸನ ಸಭೆಗಳಲ್ಲಿಯೂ ಕೂಡ ಚರ್ಚೆ ಆಗಿದೆ, ಆಮೇಲೆ ಮಂತ್ರಿಮಂಡಲದಲ್ಲಿಯೂ ಕೂಡ ಚರ್ಚೆ ಆಗಿದೆ. ಬಹುಶಃ ಆ ಹಂತದಲ್ಲಿ ಏನೋ ಒಂದು ಹಂತದಲ್ಲಿ ಈ ಸರ್ಕಾರ ಅಂತಂದ್ರೆ ಆನೆ ಇದ್ದಾಗೆ, ಬಹುಶಃ ಅದನ್ನ ಅಂಕುಶದಿಂದ ತಿವಿಬೇಕಿದ್ರೆ ಹೋರಾಟಗಳು ಬೇಕಾಗ್ತದೆ. ಬಹುಶಃ ಅಂತಹ ಒಂದು ಹೋರಾಟವನ್ನ ಬಿಸಿ ಮುಟ್ಟಿಸ್ತಕ್ಕಂಥದ್ದನ್ನ ಅದರ ಜೊತೆಯಲ್ಲಿ ಸರ್ಕಾರದ ಗಮನ ಸೆಳೆಯುವಂತಹ ಒಂದು ವ್ಯವಸ್ಥೆಗಳನ್ನು ತಾವು ಮಾಡಿದ್ದೀರಿ. ಬಹುಶಃ ಇವತ್ತು ಕೂಡ ಆ ಸನ್ಮಾನ್ಯ ದೀಪಕ್ ಶೆಟ್ಟರು ನಿಮ್ಮ ತಂಡ ಒಂದು ರೈತ ಸಂಘದ ಕಚೇರಿಯನ್ನ, ಬಹಳ ವಿಶಾಲವಾದಂಥ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ದೀರಿ. ಬಹುಶಃ ರೈತರ ಯಾವುದೇ ವೃತ್ತಿಯನ್ನ ಕಾರ್ಮಿಕರು ಇರ್ಬಹುದು, ರೈತರು ಇರ್ಬಹುದು, ಬಹುಶಃ ಅತ್ಯಂತ ಕೆಳಸ್ತರದಲ್ಲಿ ಇರುವಂತವರು, ಆ ಈ ಆರ್ಥಿಕವಾಗಿ ಕೆಳಸ್ತರದಲ್ಲಿರುವಂತವರು ರೈತರು ಮತ್ತೆ ಕಾರ್ಮಿಕರು. ಬಹುಶಃ ಆ ದೇಶದ ಬಹುಭಾಗ ಜನ, ಒಂದು ಮೂರನೆಯ ಎರಡು ಅಂಶಕ್ಕಿಂತ ಹೆಚ್ಚು ಜನ ಬಹುಶಃ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಜನ ಈ ವರ್ಗದ ಜನರೇ ಇದ್ದಾರೆ. ಅವರು ಡಿಸಿಷನ್ ಮೇಕರ್ಸು, ಈ ದೇಶದ ರಾಜ್ಯದ ಚುಕ್ಕಾಣಿ ಹಿಡಿತಕ್ಕಂಥರ. ಆದರೆ ಅವರನ್ನ ಇವತ್ತು ನಾವು ನೋಡ್ತೇವೆ, ಕಾರ್ಮಿಕರನ್ನ ರೈತರನ್ನ ಉಪಯೋಗಿಸಿಕೊಂಡು ಅಧಿಕಾರ ಪಡೀತಾರೆ. ಆಮೇಲೆ ಆ ಸಮಸ್ಯೆಗಳ ಬಗ್ಗೆ ಅವರು ಏನು ಯೋಚನೆಗಳನ್ನು ಮಾಡೋದಿಲ್ಲ. ಬಹುಶಃ ನಿರಂತರ ಸಮಸ್ಯೆಗಳು ರೈತನಲ್ಲಿ ಇರ್ತದೆ. ಆ ಸಮಸ್ಯೆಗಳಿಗೆ ಸ್ಪಂದಿಸತಕ್ಕಂತ ಅನೇಕ ಸಮಸ್ಯೆಗಳಿರ್ತದೆ, ನಿರಂತರ ಸಮಸ್ಯೆಗಳು ಸ್ಪಂದಿಸ್ತಕ್ಕಂಥ ಒಂದು ಕೇಂದ್ರವನ್ನ ಇದು ಮಾಡಿದ್ದಾರೆ. ಇದು ಬೈಂದೂರಿನ ರೈತರ ಜೀವನಾಡಿಯಾಗಿರ್ಲಿ, ಯಾವತ್ತೂ ಕೂಡ ಸಮಸ್ಯೆಗಳಿಗೆ ಸ್ಪಂದಿಸುವ ಕೇಂದ್ರವಾಗಿರ್ಲಿ. ಯಾಕಂದ್ರೆ ಅದೊಂದು ಆ ಏನು ಹಾರ್ಟ್ ಇದ್ದಾಗೆ, ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ಕೇಳಬೇಕು, ಅದನ್ನ ಯಾರ್ಯಾರಿಗೆ ತಲುಪಿಸಬೇಕು ಆ ತಲುಪಿಸುವಂತ ಒಂದು ವ್ಯವಸ್ಥೆಗೆ ಇದೊಂದು ಹೃದಯ, ರೈತರ ಹೃದಯದಂತೆ ಈ ಒಂದು ರೈತರ ಸಂಘದ ಕಚೇರಿ ಆಗಲಿ ಅಂತ ಹೇಳ್ತಾ, ಬಹುಶಃ ನಮ್ಮೆಲ್ಲ ಸ ರೈತ ಮಿತ್ರರು ಇವತ್ತೇನು ತಾವು ಬಂದಿದ್ದೀರಿ, ನಿಮ್ಮ ಹೋರಾಟ ನಿರಂತರವಾಗಿ ಇರಲಿ. ಅದರ ಜೊತೆಯಲ್ಲಿ ಇದು ಚಟುವಟಿಕೆಯಿಂದ ಕೂಡಬೇಕು ಅಂತಂದ್ರೆ ಯಾವಾಗಲೂ ಕೂಡ ನಾವು ಭೇಟಿಯನ್ನು ಕೊಡಬೇಕಾಗ್ತದೆ. ಬಹುಶಃ ನೀವು ಬೈಂದೂರಿಗೆ ಬಂದಾಗ ಇಲ್ಲಷ್ಟು ಟೇಬಲ್ ಕುರ್ಚಿಗಳಿರ್ತದೆ, ಒಂದಷ್ಟು ಚರ್ಚೆಗಳು ಸಂವಾದಗಳು ಸಂಜೆ ಹೊತ್ತಿರ್ಬೋದು, ನಾಲ್ಕು ಗಂಟೆ ಇರ್ಬೋದು. ಅಂದ್ರೆ ಬಂದಾಗ ಇಲ್ಲಿ ಭೇಟಿ ಕೊಟ್ಟು ಒಂದಷ್ಟು ಹೊತ್ತು ಸಮಯ ಕಳೆದ್ರೆ ಇಲ್ಲಿ ಒಂದು ಚೈತನ್ಯ ಬರ್ತದೆ. ಮತ್ತೆ ಕೂಡುವಿಕೆಯಿಂದ ಒಂದಷ್ಟು ಚರ್ಚೆಗಳು ಚರ್ಚೆ ಆಗ್ತದೆ, ಅದು ಸಂವಾದ ಆಗ್ತದೆ, ಆಮೇಲೆ ಮತ್ತೆ ಸಂಘಟನೆಗೆ ಅನುಕೂಲ ಆಗ್ತದೆ ಅಂತ ಹೇಳುವಂತ ದೃಷ್ಟಿಯಿಂದ ತಾವುಗಳು ಇವತ್ತು ಒಂದು ದಿವಸ ಅಲ್ಲದೆ ನಿರಂತರ ಬೈಂದೂರಿಗೆ ಬಂದಾಗ ಸಂಜೆ ಹೊತ್ತಿಗಾದ್ರೂ ರೈತರಿಗೆ ಸಮಯ ಇರ್ತದೆ. ಬಂದಾಗ ಇಲ್ಲಿ ಕೂತು ನಮ್ಮ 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 ಸಮಸ್ಯೆಗಳನ್ನ ಚರ್ಚೆ ಮಾಡಿಕೊಂಡು ಈ ಒಂದು ಕೇಂದ್ರ ಅತ್ಯಂತ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಅದ್ರ ಜೊತೆಯಲ್ಲಿ ಇವತ್ತೇನು ಬಹು ದೊಡ್ಡ ಮಟ್ಟದ ಬೈಕಿನ ರ್ಯಾಲಿಯನ್ನು ತಾವು ಮಾಡ್ಕೊಂಡಿದ್ದೀರಿ ಒಂದು ಉದ್ದೇಶ ಇಟ್ಕೊಂಡು, ಇದು ಕೂಡ ಅತಿ ಶೀಘ್ರವಾಗಿ ಸರ್ಕಾರದಿಂದ ಒಂದು ಪರಿಹಾರ ಕೊಡ್ಲಿ ಅಂತ ಹೇಳಿ ಹಾರೈಸ್ತಾ ನಮ್ಮೆಲ್ಲ ಮಿತ್ರರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬೇಕು, ಬೇಕೇ ಬೇಕು.
ಯಶಸ್ವಿಯಾಗಿ ನಡೀತಾ ಇದೆ. ಪ್ರಕಾಶ್ ಅಣ್ಣ ಹೇಳಿದಾಗೆ ಒಂದಿನ ಮಾಡುವುದೇ ಕಷ್ಟ ಆಗಿರ್ತಕ್ಕಂಥ ಈ ಹೋರಾಟವನ್ನ ನೂರ ಇಪ್ಪತ್ತು ದಿವಸ ಇಲ್ಲಿ ಕೂತ್ಕೊಂಡಿದ್ದೇವೆ. ಅದ್ರ ಮೊದಲು ಇಪ್ಪತ್ತು ದಿವಸ ತಯಾರಿ ಮಾಡಿದ್ದೇವೆ. ಸಾಧಾರಣ ನೂರ ಐವತ್ತು ದಿವಸ ಆಗೋದು ಹೋರಾಟಗಳಿಗೆ. ನೂರ ಐವತ್ತು ದಿವಸ ಇದಕ್ಕೆ ಒಂದು ರೀತಿಯ ಹೋರಾಟ ಹೋರಾಟದ ಸ್ವರೂಪವನ್ನು ಕೊಟ್ಟಿದ್ದೇವೆ. ಬಹಳ ಯಾಕಂದ್ರೆ ಬಹಳ ಬೇಸರದ ವಿಷಯ. ಯಾಕಂದ್ರೆ ಒಬ್ಬ ಗ್ರಾಮೀಣ ಪ್ರದೇಶಗಳನ್ನ ಗ್ರಾಮ ಪಂಚಾಯತನ್ನ ಮಾಡಬೇಕೆನ್ನುವಂತ ಏನು ಒಂದು ಹೋರಾಟಗಳಿದೆ, ಅದಕ್ಕೆ ನಮ್ಮ ನಮ್ಮ ವ್ಯವಸ್ಥೆ ಅಂತಕ್ಕಂಥದ್ದು ನಾವು ಎಷ್ಟು ಹೋರಾಟಗಳನ್ನ ಕೊಟ್ಟಿದ್ರೆ ನಮ್ಗೆ ಗೊತ್ತಿದೆ, ನಮ್ಮ ರೈತರು ಎಷ್ಟು ಹೋರಾಟ ಕೊಟ್ಟಿದ್ರೆ ನಮ್ಗೆ ಗೊತ್ತಿದೆ. ಆದ್ರೂ ಸಹ ನಾವು ಮಾಡಿರ್ತಕ್ಕಂಥ ಹೋರಾಟಗಳ ಇವತ್ತು ಬೆಂಗಳೂರಿನಲ್ಲಿ ಬಿಟ್ಟಿದೆ. ಬಿಟ್ಟರೆ ಈಗ ಸಂಬಂಧಪಟ್ಟಾಗ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಿನಿಸ್ಟರ್ ಶ್ರೀಯುತ ರಹೀಂ ಖಾನ್ ಅವರು ಇದನ್ನು ಆದಷ್ಟು ಬೇಗ ಇದನ್ನ ಕ್ಯಾಬಿನೆಟ್ ಅಲ್ಲಿ ನೋಟ್ ಮಾಡಿದ್ರು ಸಹ ರಾಜ್ಯ ಮಟ್ಟದ ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳು ಅದಕ್ಕೆ ನಿರ್ಲಕ್ಷ್ಯವನ್ನು ತೋರಿ ಇವತ್ತಿನವರೆಗೂ ಪೆಂಡಿಂಗ್ ಇಡುವಂತ ಕೆಲಸಗಳನ್ನ ತೋರು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿದೆ ಅವರಿಗೆ ಅದ್ರ ಬಗ್ಗೆ ಏನು ಸ್ವಾರ್ಥ ನಂಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ, ನ್ಯಾಯವನ್ನ ತಗೊಳ್ಳದೆ ಖಂಡಿತವಾಗಿ ಹಿಂತಿರುಗಿ ಹೋಗುವಂತ ಪ್ರಶ್ನೆಗಳು ಇದರಲ್ಲಿ ಇಲ್ಲ, ಖಂಡಿತವಾಗಿ ಅದನ್ನ ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೇರೆ ಬೇರೆ ಕಾನೂನಿನ ಟೆಕ್ನಿಕಲ್ ಪ್ರಾಬ್ಲಮ್ ಆ ವಿಚಾರಗಳನ್ನು ಸಹ ಹೇಳಿದ್ದಾರೆ. ಅದಕ್ಕೆ ನಾವು ಸ್ವಲ್ಪ ನಿಧಾನವಾಗಿ ಗಂಭೀರವಾಗಿ ತಗೊಳ್ಳಿಲ್ಲ. ಇಲ್ಲೇ ಇದ್ರೂ ಸಹ ನಮ್ಮ ಊರಿನಲ್ಲಿರ್ತಕ್ಕಂಥ ಮನುಷ್ಯರು ಮಾತ್ರ ಅಲ್ಲ, ಅಲ್ಲಿರ್ತಕ್ಕಂಥ ದನಕರುಗಳನ್ನ, ನಾಯಿಗಳನ್ನ, ಬೇರೆ ಬೇರೆ ಮಕ್ಕಳುಗಳನ್ನ ಶಾಲೆ ಬಂದ್ ಮಾಡಿ ಕೂತ್ಕೊಳ್ಳುವಂತ ಒಂದು ವ್ಯವಸ್ಥೆಗಳನ್ನು ಸಹ ಅದನ್ನು ಮಾಡ್ಬೇಕನ್ನೋ ತೀರ್ಮಾನವನ್ನು ತಗೊಂಡಿದ್ದೇವೆ. ಯಾರೇ ಇರಲಿ, ಯಾಕೆ ಕಂಡ್ರೆ ಇಲ್ಲಿ ಕೂತ್ಕೊಂಡವರು ರೈತರು. ಆದ್ರೆ ಆ ರೈತರನ್ನ ಕಡೆಗಣನೆ ಮಾಡಿ ನಾವಲ್ಲಿ ಕೂತ್ಕೊಂಡವರು ಕುರಿಗಳಲ್ಲ, ಅಲ್ಲ ಕತ್ತೆಗಳಲ್ಲ ನಾವು ಕೂತ್ಕೊಂಡವರು. ಈ ಪ್ರಜಾಪ್ರಭುತ್ವದಲ್ಲಿ ಏನು ಇವತ್ತು ರೈತರಿಗೆ ಇವತ್ತು ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನು ಸರಿ ಮಾಡ್ಬೇಕಂತ ಹೇಳಿ ನಾವು ಹೋರಾಟಗಳನ್ನ ಮಾಡ್ತಾ ಇದ್ದೇವೆ. ಆದ್ರೆ ಅಧಿಕಾರಿಗಳು ಅಧಿಕಾರಿಗಳು ನಾಲ್ಕು ಕೋಣೆಯಲ್ಲಿ ಬಂದು ಕೂತ್ಕೊಂಡು ಇಲ್ಲಿ ಯಾರು ಕೂತ್ಕೊಂಡಿದ್ದಾರೆ, ಅದೇನ್ ಡೈಲಿ ರಿಪೋರ್ಟ್ ಇದೆ, ಯಾವುದನ್ನೂ ಸಂಗ್ರಹ ಮಾಡದೆ ಅವರ ಬೇರೆ ಬೇರೆ ಹಣಕಾಸು ಮಾಡ್ತಕ್ಕಂಥ ವಿಚಾರದಲ್ಲಿ ಬಹಳ ಮಗ್ನರಾಗಿದ್ದಾರೆ. ಅದು ಬಿಟ್ಟರೆ ಬೇರೆ ಏನು ಕೆಲಸಗಳನ್ನ ಇವತ್ತು ಅಧಿಕಾರಿಗಳು ಮಾಡ್ತಾ ಇಲ್ಲ. ಆದ್ರಿಂದ ಸ್ಪಷ್ಟವಾದಂತಹ ಸಂದೇಶವನ್ನು ಕೊಡ್ತಾ ಇದ್ದೇವೆ. ರೈತ ಸಂಘ ಅಂತಕ್ಕಂಥದ್ದು ಅದು ವಾಟ್ಸಪ್ ಮತ್ತು ಫೇಸ್ಬುಕ್ಕಿಗೆ ಸೀಮಿತವಾಗಿರ್ತಕ್ಕಂಥ ರೈತ ಸಂಘ ಅಲ್ಲ, ಇದು ನ್ಯಾಯಕ್ಕಾಗಿ ಹೋರಾಟ, ನಾಯಕತ್ವಕ್ಕಾಗಿ ಹೋರಾಟ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಮತ್ತೆ ಪುನಃ ನಾನು ಉಚ್ಚಾರವನ್ನು ಮಾಡ್ತಾ ಇದ್ದೇನೆ. ಆದ್ರಿಂದ ಈ ಹೋರಾಟಕ್ಕೋಸ್ಕರವಾಗಿ ಅನೇಕ ರೈತರು ಬಹಳ ರೀತಿಯಾಗಿರ್ತಕ್ಕಂಥ ತ್ಯಾಗವನ್ನು ಮಾಡಿದ್ದಾರೆ ಪಾಪ. ಯಾಕೆಂದ್ರೆ ಈ ರೀತಿಯಾದಂತಹ ಹೋರಾಟಗಳನ್ನ ಇವತ್ತು ಒಕ್ಕ ರೈತರ ನಾಡು ಅಂತಕ್ಕಂಥದ್ದು ಮಂಡ್ಯ ಮೈಸೂರು ಆ ಭಾಗ ಇರ್ಬೋದು, ಆ ಮಂಡ್ಯ ಮೈಸೂರಿನಲ್ಲೂ ಸಹ ವೈ ನೂರೈವತ್ತು ದಿವಸದ ಹೋರಾಟಗಳನ್ನು ಮಾಡಲಿಕ್ಕೆ ಖಂಡಿತವಾಗಿ ಯಾರಿಗೂ ಇವತ್ತು ಸಾಧ್ಯ ಇಲ್ಲ. ಅಂತ ದೊಡ್ಡ ಹೋರಾಟವನ್ನ ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ಜನಪ್ರತಿನಿಧಿಗಳಿಗೆ ನಾನು ಇನ್ನೊಮ್ಮೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ನಮಗೆ ಎದುರಿಗೆ ಮಾತಾಡಿ ಒಳಗೆ ಕಲಿಸುವಂತ ಕೆಲಸಗಳನ್ನು ಮಾಡಬೇಡಿ. ನಂಗೆ ಗೊತ್ತಿದೆ ಯಾರು ಇದನ್ನ ನ್ಯಾಯ ಸಿಕ್ಕರ ಮೇಲೆ, ಅಲ್ಲ ನ್ಯಾಯ ಸಿಗದೆ ಹೋದ್ರು ಸಹ ಯಾರ್ಯಾರು ಒಳಗಿಂದ ಮಾತಾಡ್ಕೊಂಡಿದ್ದಾರೆ, ಯಾರ್ಯಾರು ಕೊಚ್ ಕೊಚ್ ಹೋತಾ ಹೇಳಿ ಮಾಡ್ಕೊಂಡಿದ್ದಾರೆ, ಇದೆಲ್ಲ ನಂಗೆ ಗೊತ್ತಿದೆ. ನಂಗೆ ನಾನು ಹೇಳಿದೆ, ನಾನು ಸುಮ್ಮನೆ ಕೂತ್ಕೊಂಡಿದ್ದಲ್ಲ. ಆದ್ರೆ ಯಾರಿಗೂ ನೋವು ಮಾಡಬಾರ್ದು, ಎಲ್ಲರ ಸಹಕಾರ ಉಂಟು. ನಾವು ಏನಾದ್ರು ನಾವು ಬೇರೆಯವರಿಗೆ ನೋವು ಮಾಡ್ರೆ ನಮ್ಮ ರೈತರಿಗೆ ಸಿಕ್ಕುವಂತ ನ್ಯಾಯ ತಪ್ಪಿ ಹೋಗ್ತದೆ ಅನ್ನೋ ದೃಷ್ಟಿಯಿಂದ ಸುಮ್ಮನೆ ಸುಮ್ಮನೆ ಇದ್ದೇವೆ ಬಿಟ್ರೆ ಬೇರೆ ಯಾವ ಕಾರಣಕ್ಕೂ ಅಲ್ಲ. ಆದ್ರಿಂದ ಬಹಳಷ್ಟು ರೈತರು ತಾವೆಲ್ಲ ಬಂದಿದ್ದೀರಿ. ನಾವು ಇಲ್ಲಿಂದ ನಾಗೂರವರೆಗೆ ನಾವು ಬೈಕ್ ರ್ಯಾಲಿಯ ಮುಖಾಂತರ ಹೋಗಿ ಈ ಯಾಕೆ ಕಂಡು ಬೈಕ್ ರ್ಯಾಲಿ ಯಾಕೆ ಮಾಡ್ತಿದ್ದೇವೆ ಕಂಡ್ರೆ ಖಾಲಿ ಅದು ಇಲ್ಲಿ ಮಾತ್ರ ಗೊತ್ತಾಗಬಾರ್ದು, ಇಡೀ ಸಂದೇಶ ಅಂತಕ್ಕಂಥ ಎಲ್ಲ ಕಡೆ ಹೋಗ್ಬೇಕು. ರೈತರು ಹೇಳ್ತಾರೆ, ರೈತರ ಬಗ್ಗೆ ಭಾಷಣ ಬಿಗಿತಾರೆ, ಆದ್ರೆ ರೈತರನ್ನ ಕಡೆಗಣನೆ ಮಾಡ್ತಕ್ಕಂಥದ್ದು ಅದು ನಿರಂತರವಾಗಿದೆ. ಅದರಿಂದ ಆ ನಿಟ್ಟಿನಲ್ಲಿ ಈ ಒಂದು ಹೋರಾಟಗಳು ನಾವು ಮಾಡಬೇಕಾಗಿದೆ. ಅದರಿಂದ ಈ ಒಂದು ಆಫೀಸನ್ನ ಖಂಡಿತವಾಗಿ ನಾವು ರೈತ ಕಚೇರಿ ಅಂತ ಮಾಡಿದ್ರೆ ರೈತ ಸಂಘದಲ್ಲಿ ಮಾಡಲ್ಲ. ಆ ಸಂಘದಲ್ಲಿ ಕೂಡ ನಾಯಕತ್ವ ಆಗ್ತದೆ. ಆ ಸಂಘದಲ್ಲಿ ನಾಯಕತ್ವದಲ್ಲಿ ಬೇಡ, ಇದು ರೈತರ ಕಚೇರಿ, ಇದು ನಿಮ್ದೇ ಕಚೇರಿ. ನೀವು ಎಷ್ಟೊತ್ತಿಗೆ ಬರ್ಬೋದು, ಎಷ್ಟೊತ್ತಿಗೆ ಹೋಗ್ಬೋದು, ಇದು ನಿಮ್ಮ ಕಚೇರಿ ಅಂತ ಭಾವಿಸಿ. ಯಾಕಂದ್ರೆ ರೈತ ಸಂಘದಲ್ಲಿ ಹಾಕಿಕೊಂಡ್ರೆ ಇಲ್ಲಿ ಅದಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನ್ಯೂನತೆಗಳು ಬರ್ತದೆ. ಅದಕ್ಕೆ ನಾನೆಲ್ಲ ನಾವು ಅರುಣ್ ಕುಮಾರ್ ಶಿರೂರವರು ಬಹಳ ನಾವೆಲ್ಲ ಆಲೋಚನೆ ಮಾಡ್ತೇವೆ. ಯಾಕೆಂದ್ರೆ ಇದು ಸಂಬಂಧಪಟ್ಟಾಗಿ ನಮ್ಮ ವೀರಭದ್ರ ಗಾಣಿಗ ಸಹ ಅವರು ಸಹ ದೊಡ್ಡ ಹೋರಾಟಗಳನ್ನ ನಮ್ಮೊಟ್ಟಿಗೆ ಮಾಡಿದ್ದಾರೆ. ಅದ್ರ ಮೇಲೆ ನಮಗೊಂದು ಮೂರು ಜನ ಯಾರು, ನಮ್ಮ ಪದ್ಮಾಕ್ಷ, ನಮ್ಮ ಕೇಶವ, ನಮ್ಮ ಹಿರಿಯ ಪೂಜಾರಿ, ಪಾಪ ಅವರು ಮೂರು ಜನ ಇಲ್ಲಿಂದ ಬಿಟ್ಟು ಹೋಗ್ಲೇ ಇಲ್ಲ. ಯಾರು ಬಾರದೆ ಆದ್ರೂ ಅವರ ಹತ್ತುವರೆ ಗಂಟೆ ಪುಟ್ಟ ಹಾಕಿ ಬಿಡ್ತಾರೆ. ನಾವು ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ ಅಂದ್ರೆ ಅಂದ್ರೆ ಸಣ್ಣ ವಿಷಯ ಅಲ್ಲ. ಮನೆ ಮನೆ ಕೆಲಸಗಳನ್ನ ಬಿಟ್ಟು, ಎಲ್ಲ ಕೂಲಿಗಳನ್ನ ಬಿಟ್ಟು ಇಲ್ಲಿ ಬಂದು ಕೂತ್ಕೊಳ್ತಾ ಇದ್ದಾರೆ ಸಣ್ಣ ವಿಷಯ ಅದು, ಬಹಳ ದೊಡ್ಡ ದೊಡ್ಡ ವಿಚಾರಗಳು. ಇನ್ನೂ ನಾಲ್ಕು ತಿಂಗಳು ಕೂತ್ಕೊಳ್ಬೇಕಾಗಬಹುದು, ನಾಲ್ಕು ತಿಂಗಳು ನಾವು ಕೂತ್ಕೊಳ್ತೇವೆ, ಯಾವ ಕಾರಣಕ್ಕೂ ಇನ್ನು ಹೋಗುದಿಲ್ಲ. ಒಂದು ನೆನ್ಪಿಟ್ಕೊಳ್ಳಿ, ಜನ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ನಮ್ಗೆ ಯಾರೇ ಮೋಸ ಮಾಡಿದ್ರು ಸಹ ನಮಗೆ ದೇವರ ಕೋರ್ಟ್ ಅಂತಿದೆ, ದೇವರ ಕೋರ್ಟ್ ನಮಗೆ ಗೊತ್ತಿದೆ. ಕೆಲವು ನ್ಯಾಯಾಲಯದಲ್ಲಿ ನಮಗೆ ಆ ಇದಕ್ಕೆ ನ್ಯಾಯ ಸಿಕ್ಕುವುದಿಲ್ಲ ಅಂತ. ಆದ್ರೆ ನಾವು ನಂಬಿರ್ತಕ್ಕಂಥ ದೇವರು ಖಂಡಿತವಾಗಿ ಒಂದಲ್ಲ ಒಂದು ದಿವಸ ಮನುಷ್ಯ ರೂಪದಲ್ಲಿ ಬಂದು ಪಾಪ ಈಗ ಈ ಒಂದು ಕಣ್ಣೀರಿಗೆ ಸರಿಯಾಗಿರ್ತಕ್ಕಂಥ ಒಂದು ಉತ್ತರವನ್ನ, ನ್ಯಾಯವನ್ನ, ಏನು ಪಟ್ಟಣ ಪಂಚಾಯತ್ಗಳನ್ನ ಗ್ರಾಮೀಣ ಪ್ರದೇಶಗಳನ್ನ ಬೇರ್ಪಡೆ ಮಾಡಬೇಕಿರುವಂತ ಹೋರಾಟ ಇದೆ. ಈ ಹೋರಾಟಕ್ಕೆ ಖಂಡಿತವಾಗಿ ದೇವರು ಒಂದು ದಿವಸ ಪ್ರತ್ಯಕ್ಷರಾಗ್ತಾರೆ, ನಿಮ್ಮ ಕಷ್ಟಕ್ಕೆ ಖಂಡಿತವಾಗಿ ಬರ್ತಾರೆ. ಯಾಕೆಂದ್ರೆ ನಾನು ಇವತ್ತು ನಾಲ್ಕೈದು ತಿಂಗಳಾಯ್ತು, ನಾನು ಯಾವ ಕೆಲಸಕ್ಕೆ ಹೋಗಿಲ್ಲ, ಎಲ್ಲಿಗೆ ಹೋಗಿಲ್ಲ, ಏನೂ ಮಾಡಿಲ್ಲ. ಆದ್ರೆ ನಾನು ನಾಯಕತ್ವ ವಹಿಸ್ಕೊಂಡವನು, ನಾನು ಯಾವುದೋ ಒಂದು ಲೀಡರ್ಶಿಪ್ಗೋಸ್ಕರವೋ ವಾಟ್ಸಪ್ ಫೇಸ್ಬುಕ್ ಮಾಡಿದ್ರೆ ಅದು ತಪ್ಪಾಗ್ತದೆ. ನಾನು ಮಾಡಿರ್ತಕ್ಕಂಥ ಹೋರಾಟ, ನಾನು ಮಾಡಿರ್ತಕ್ಕಂಥ ಶ್ರಮ, ನಾನು ಮಾಡಿರ್ತಕ್ಕಂಥ ಬೆವರು ಅದು ಪ್ರಾಮಾಣಿಕವಾಗಿದ್ದರೆ ಆ ದೇವರ ಕೋರ್ಟ್ನಲ್ಲಿ ಖಂಡಿತವಾಗಿ ನಿಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಅದರಿಂದ ಈ ಕಚೇರಿಯನ್ನ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ಏನು ನಮ್ಮ ಪ್ರಕಾಶ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಅಂದ್ರೆ ಅವರಿಗೆ ಬೇರೆ ಯಾವುದೇ ಫೀಲ್ಡ್ ಇದ್ರೂ ಸಹ ಅದು ಆ ಪ್ರೀತಿ ಅಲ್ಲ, ಆ ರೈತರ ಹೋರಾಟ, ಹಸಿರ ಸಾಲು, ಈ ಒಂದು ಅದು ಇದ್ರ ಬಗ್ಗೆ ಇರ್ತಕ್ಕಂಥ ಅವರ ಪ್ರೀತಿ ಮತ್ತು ವಿಶ್ವಾಸ ಖಂಡಿತವಾಗಿ ಅದು ನಾವು ಯಾರು ಹೇಳಲಿಕ್ಕಿಲ್ಲ ಅಂತ ಒಂದು ನೈಜವಾಗಿರ್ತಕ್ಕಂಥ ಒಬ್ಬ ಕೃಷಿಕರ ಮುಖಾಂತರ ಇವತ್ತು ಉದ್ಘಾಟನೆ ಆಗಿದೆ. ಇದು ಹೆಮ್ಮರವಾಗಲಿ, ಬೆಳೆಯಲಿ. ಈ ರೈತ ಸಂಘವನ್ನ ಖಾಲಿ ಬೈಂದೂರು ಮಾತ್ರ ಅಲ್ಲ, ಇಡೀ ವಿಧಾನಸಭಾ ಕ್ಷೇತ್ರಕ್ಕೂ ಸಹ ತಗೊಂಡು ಹೋಗುವಂತ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮುಂದೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಕಳೆದ ನಾಲ್ಕು ತಿಂಗಳುಗಳಿಂದ ನಿರಂತರವಾಗಿ ಅನಿರ್ದಿಷ್ಟವಾದ ಪ್ರತಿಭಟನೆ ಇಡೀ ರಾಜ್ಯದಲ್ಲೇ ಇದೆ. ಮೊದಲು ಬೈಂದೂರಿನಲ್ಲಿ ನಡೀತಾ ಇರುವಂತದ್ದು ಇಡೀ ರಾಜ್ಯದಲ್ಲೇ ಮೊದಲು ನೂರ ಇಪ್ಪತ್ತೊಂದು ದಿವಸದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಿಂತ್ಕೊಂಡ್ರು ಕೂಡ ಸರ್ಕಾರ, ಜಿಲ್ಲಾಡಳಿತ, ಅಧಿಕಾರಿಗಳು ಇದುವರೆಗೆ ನಮ್ಮ ರೈತರಿಗೆ ನ್ಯಾಯವನ್ನ ಕೊಡಲಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರದ ಗಮನವನ್ನ ಸೆಳೆಯುವ ಉದ್ದೇಶದಿಂದ ಮತ್ತು ಇಲಾಖೆಗಳಿಗೆ ಮತ್ತೊಮ್ಮೆ ಕಣ್ಣು ತೆರೆಸುವ ಉದ್ದೇಶದಿಂದ ಇವತ್ತು ನಾವು ರೈತರ ಕಚೇರಿಯನ್ನ ಮತ್ತು ಬೃಹತ್ ಬೈಕ್ ಜಾಥಾವನ್ನು ಆಗಮಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ.
ಬೇಕು.
ಬೇಕೇ ಬೇಕು.
ತೊಲಗಲಿ, ತೊಲಗಲಿ, ತೊಲಗಲಿ. ಅಯ್ಯಯ್ಯ.